ನಮ್ಮ ರಾಜ್ಯದೊಳಗೆ ಮಹಿಳೆಯರಿಗೆ ಮೊದಲ ಅನ್ಯಾಯ ಆಗಾಕತ್ತೈತಿ. ಯಾಕಂದ್ರೆ ಹೆಚ್ಚು ಅಡಿಗೆ ಮಾಡೋವ್ರ ಎಲ್ಲಾ ಮಹಿಳೆಯರು ಅದಾರ, ಪ್ರತಿಯೊಂದು ಮಹಿಳೆ ಮತ್ತೆ ಎಷ್ಟೋ ಜನ ವಿಧವೆಯರು ಅದಾರ. ಮತ್ತ ಅವ್ರು ಹೊಟ್ಟಿಗೆ ಏನ್ ಮಾಡ್ಬೇಕು? ದಿನ ಒಂದ್ ತಿಂಗಳದ ಪೇಮೆಂಟ್ ಆಗ್ಲಿಲ್ಲ ಅಂದ್ರ ಒಂದ್ ಅವ್ರ ಹೊಟ್ಟಿಗೆ ಏನ್ ತಿನ್ಬೇಕು? ಅವ್ರ ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ಬೇಕು? ಇದು ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ. ಬಟ್ ಸರ್ಕಾರಿ ನೌಕರರು ಮಾತ್ರ ನೌಕರರಲ್ಲ, ಅವರು ದಿನಗೂಲಿಯವರು, ಅವ್ರಿಗೂ ಜೀವ ಇರ್ತೈತಿ, ಅವ್ರಿಗೂ ದಿನನಿತ್ಯ ಏನ್ ಬೇಕೋ ಊಟ ಬೇಕು, ಎಲ್ಲಾ ಬೇಕು. ಬಟ್ ಆರಾರ್ ತಿಂಗಳಗಟ್ಲೆ ಒಂಬತ್ ತಿಂಗಳಗಟ್ಲೆ ಪೇಮೆಂಟ್ ಮಾಡ್ಲಿಕ್ಕ ಆ ಹೆಣ್ಣು ಮಕ್ಕಳು ಯಾರ ಹತ್ರ ಹೋಗಿ ತಮ್ಮ ಅಳಲನ್ ತೋಡ್ಕೋಬೇಕು? ಅದಕ್ಕೆ ದಯಮಾಡಿ ಸರ್ಕಾರಕ್ಕೆ ಕೈ ಮುಗಿದು ಹೇಳ್ತನು, ಮಹಿಳೆಯರಿಗೆ ಅನ್ಯಾಯ ಮಾಡಬೇಡ್ರಿ. ಯಾಕಂದ್ರ ಅವರಿಗೆ ಸರಿಯಾದ ಪೇಮೆಂಟ್ ಹಾಕ್ರಿ. ನೀವು ಕೊಡೋದ ಎಷ್ಟು ಕೊಡಾಕತ್ತೀರಿ ಅವ್ರಿಗೆ? ದಿನಗೂಲಿ ಕೊಡಾಕತ್ತೀರಿ, ಆ ದಿನಗೂಲಿಯನ್ನಾದ್ರೂ ನ್ಯಾಯಯುತವಾಗಿ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಬೇಡ್ಕೊಳತ್ತಾ ಇದ್ದೀನಿ.
ಬಿ ಸಿ ಎಂ ವಸತಿ ಶಾಲೆಗಳು ಮತ್ತು ಈ ಹಾಸ್ಟೆಲ್ಗಳೇನಿದೆ ಅವಾಗ ಹೊರಗುತ್ತಿಗೆ ನೌಕರರು ಏನಿದ್ದಾರೆ, ಸೊ ಅವರಿಗೆ ಸರಿಯಾದಂತಹ ಸೇವಾ ಭದ್ರತೆ ಇಲ್ಲ ಮತ್ತು ಸರಿಯಾಗಿರ್ತಕ್ಕಂತಹ ಪೇಮೆಂಟ್ ಆಗ್ತಾ ಇಲ್ಲ ಅಂತಕ್ಕಂತಹ ಒಂದು ವಿಷಯವನ್ನು ಹೊತ್ಕೊಂಡು ಇವತ್ತು ಅನೇಕ ನೌಕರರು ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತು ರಾಜ್ಯ ಅಧ್ಯಕ್ಷರು ಸಹ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ, ಏನ್ ಪ್ರಾಬ್ಲಮ್ಮು, ನಿಜವಾಗ್ಲೂ ಅವ್ರಿಗೆ ಏನ್ ಸಮಸ್ಯೆ ಆಗಿದೆ ಅಂತಕ್ಕಂಥದ್ದನ್ನ ಕೇಳ್ಕೊಳ್ಳೋಣ. ಸರ್, ಈಗ ನಮಸ್ಕಾರ. ಏನು ಸಮಸ್ಯೆ ಆಗಿದೆ ತಮಗೆ ನೌಕರರಿಗೆ?
ಈ ಹಾಸ್ಟೆಲ್, ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಪರಿಸ್ಥಿತಿ ಬಹಳಷ್ಟು ಚಿಂತಾಜನಕ ಆಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಏಕಾಏಕಿ ಸಿಬ್ಬಂದಿ ಕಡಿತ ಮಾಡಿದ್ರು. ಅಂದ್ರೆ ನೂರು ಮಕ್ಕಳಿಗೆ ಆರು ಜನ ಸಿಬ್ಬಂದಿ ಇತ್ತಲ್ಲಿ, ಅಂಥದ್ದೋಗಿ ಈಗ ಅವರು ಐದು ಜನ ಮಾಡಿದ್ರು. ಸಿಬ್ಬಂದಿ ಕಡಿತ ಮಾಡಿದ್ರು, ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡಿದ್ರು. ಅಂದ್ರೆ ಏನು, ಮಕ್ಕಳು ನೂರು ಮಕ್ಕಳು ಇದ್ದಲ್ಲಿ ಒಂದೂರ ಐವತ್ತು ಎರಡು ನೂರು ಮಕ್ಕಳು ತುಂಬಿಕೊಂಡಾರೆ. ಅಂದ್ರೆ ಎರಡು ನೂರು ಜನ ಮಕ್ಕಳಿಗೆ ಐದೇ ಜನ ಹೆಂಗೆ ಕೆಲಸ ಮಾಡ್ಬೇಕು? ಒಂದ್ ಕಡೆ ಸಿಬ್ಬಂದಿ ಕಡಿತ, ಒಂದ್ ಕಡೆ ಕೆಲಸದ ಹೆಚ್ಚಳ ಆಗಿ ಇವತ್ತು ನಮ್ಮ ಹಾಸ್ಟೆಲ್ ನೌಕರರು ಭಾಳಷ್ಟು ಕಷ್ಟದಾಗ ಸಿಗ್ಬಿದ್ದಾನೆ. ಒಂದ್ ಕಡೆ ಇವತ್ತು ಅವ್ರಿಗೆ ಕೆಲಸ ಮಾಡಿ ಮಾಡಿ ಮುಂಜಾನೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಇವತ್ತು ಅನಾರೋಗ್ಯ ಕೆಡ್ಲಕ್ಕೆ ಶುರು ಮಾಡೋದು. ಅನಾರೋಗ್ಯಲಿಂದ ದವಾಖಾನಿಗೆ ಹೋಗ್ಬೇಕಂದ್ರೂ ಟೈಮ್ ಇಲ್ಲ. ಒಂದಿನ ದವಾಖಾನಿಗೆ ಹೋದ್ರೆ ಇಲ್ಲಿ ಮಕ್ಕಳದು ಊಟ ಕಡಿಮೆ ಬೀಳ್ತದೆ, ಗದ್ದಲ ಶುರು ಆಗ್ತದೆ ಅಂತೇಳಿ ಅವ್ರು ಭಯಭೀತರಾಗಿ ಒಂದ್ ಕಡೆ ವಾರ್ಡನ್ಗಳು ಕಿರ್ಕೊಳ, ಒಂದ್ ಕಡೆ ಅಧಿಕಾರಿಗಳು ಟೈಮಿಗೆ ಬರಲಿಲ್ಲ ಅಂದ್ರೆ ಅವ್ರ ಕೆಲಸನೇ ಕಿತ್ತು ಬಿಡ್ತಾರೆ, ತೆಗೆದು ಬಿಡ್ತಾರೆ. ಹಿಂಗಾಗಿ ಭಾಳಷ್ಟು ಅತಂತ್ರ ಆಗ್ಯದ. ಅದಕ್ಕೆ ನಾವು ಹೇಳೋದಿಷ್ಟೇ, ಸಿಬ್ಬಂದಿ ಕಡಿತ ಮಾಡಿದ ಸರ್ಕಾರ ಆದೇಶ ಸರಿಯಲ್ಲ. ಸುಮಾರು ಐವತ್ತು ವರ್ಷಗಳಲ್ಲಿ ಇದ್ದಂಥ ಆದೇಶ ಏಕಾಏಕಿ ತೆಗೆದು ಈ ಸರ್ಕಾರ ಅಂದ್ರೆ ತಪ್ಪು. ಮಾನ್ಯ ಸಿದ್ದರಾಮಯ್ಯನವರು ಹಿಂದೆನೂ ಕೂಡ ನೇರ ನೇಮಕಾತಿ ಮೂಲಕ ಐದು ಸಾವಿರ ಮಂದಿ ಕೆಲಸ ಕಳಿ ಕಳೆದ ಮನೆ ಕಳಿಸಿದ್ರು. ಈಗ ಮತ್ತೆ ಪುನಃ ಸಿಬ್ಬಂದಿ ಕಡಿತ ಮಾಡಿ ಎಲ್ಲಾ ನೌಕರರಿಗೆ ಇವತ್ತು ಮನೆ ಕಳಿಸೋದು ಕುತಂತ್ರ ಇದು. ಇದು ಸರಿಯಾದ ಕ್ರಮ ಅಲ್ಲ. ಸಿಬ್ಬಂದಿ ಕಡಿತ ವಾಪಸ್ ತಗೋಬೇಕು. ಮಿನಿಮಮ್ ಕನಿಷ್ಠ ವೇತನ ಕೊಡಬೇಕು. ಕನಿಷ್ಠ ವೇತನ ಇವತ್ತು ಮೂವತ್ತೊಂದು ಸಾವಿರ ನಾವು ಕೊಡ್ತೀವಿ ಅಂತೇಳಿ ಲಾಡೋರು, ಯಾವ ಕಾರ್ಮಿಕ ಮಂತ್ರಿಯವರು belagavi ಅಧಿವೇಶನದಾಗ ಹೇಳಿದ್ರು, ಅದು ಇಲ್ಲಿವರೆಗೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ.
ಮೊನ್ನೆ ನಾವು ಬೆಂಗಳೂರಿನಲ್ಲಿ ಮೂರನೇ ತಾರೀಕಿಗೆ ಒಂದು ನಮ್ಮ ಬಾಕಿ ವೇತನ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳವರೆಗೂ ಬಾಕಿ ಇದೆ. ಆ ಬಾಕಿ ವೇತನ ಕೊಡ್ಬೇಕಂತೇಳಿ ಅಲ್ಲಿ ನಾವು ಬೆಂಗಳೂರು DEVARAJ ARAS ಭವನ್ ಮುಂದೆ ಪ್ರತಿಭಟನೆ ಮಾಡುವಾಗ ಅಲ್ಲಿ ಪೊಲೀಸರು ಅರೆಸ್ಟ್ ಮಾಡಿ ಇವತ್ತು ಸಾಯಂಕಾಲ ತನಕ ಅವರು ಪೊಲೀಸ್ ಗ್ರೌಂಡ್ನಲ್ಲಿ ಕೂಡಾಕಿ ಆಮೇಲೆ ಬಿಟ್ಟರು. ಆದ್ರೆ ನಾವು ಹೋಗಲ್ಲ ಅಂತ ಕುಂತೀವಿ, ಅಲ್ಲೇ ಪಟ್ ಪಟ್ಟು ಹಿಡಿದಿವಿ, ನಾವು ಇಲ್ಲೇ ಕೂಡ್ತೀವಿ ನಿಮ್ಮ ಗ್ರೌಂಡ್ನಾಗೆ ಅಂತೇಳಿ. ಅವಾಗ ಅವರು ಇದೇ ಹತ್ತೊಂಬತ್ತನೇ ತಾರೀಕು ನಾವು ಸಭೆ ಕರೆದು ನಿಮ್ಮ ಸಮಸ್ಯೆಗಳು ಬಗೆಹರಿಸ್ತೀವಿ ಅಂತ ಹೇಳ್ಯಾರ. ಆದ್ರೆ ಅವ್ರು ಏನು ಮಾಡ್ತಾರೆ ನೋಡ್ಬೇಕು. ಆದ್ರೆ ಒಂದು ಹೇಳ್ತೀವಿ, ಈ ಸರ್ಕಾರ ನೀತಿ ಏನದಲ್ಲ, ಬಡವ್ರಿಗೆ ದುಡ್ಸ್ಕೊಂಬೋದಂದ್ರೂ ಟೈಮ್ ಅದ. ಎಷ್ಟು ಮನುಷ್ಯರ ಎಷ್ಟು ಮನುಷ್ಯ ಆದ್ಮ್ಯಾಗ ಎಷ್ಟು ದುಡಿಬೇಕು ಅಷ್ಟೇ ದುಡಿಬೇಕು. ಆದ್ರೆ ಪ್ರಾಣಿಗಳಕ್ಕಿಂತ ಹೆಚ್ಚಿನ ದುಡಿಮೆ ಯಾವಾಗ ಅವ್ರು ತೋತಾರಂದ್ರೆ ಇವ್ರು ಮನುಷ್ಯರೇ ಅಲ್ಲ ಅಂತ. ಇವ್ರಿಗೂ ಒಂದ್ ಕಡೆ ರೈತರನ್ನು ಗೊತ್ತಿಲ್ಲ, ಒಂದ್ ಕಡೆ ಕಾರ್ಮಿಕರನ್ನು ಸಮಸ್ಯೆ ಗೊತ್ತಿಲ್ಲ, ಏನೂ ಇಲ್ಲ. ಬರೀ ಇವ್ರ ಹಗರಣದಾಗೆ ಇವ್ರದ್ದು ಟೈಮ್ ಪಾಸ್ ಮಾಡ್ಲತ್ತಾರ. ಅದೆಲ್ಲ ಬಿಟ್ಟು ನಮ್ಮ ಕಾರ್ಮಿಕರುಗಳ್ನು ಕೂಡ ಕೇಳಬೇಕು ಅಂತ ಈ ಸ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಕೇಳಿಲ್ಲ ಅಂದ್ರೆ ಅಕ್ಟೋಬರ್ ರಜಾದಲ್ಲಿ ಸಾವಿರಾರು ಜನ ನಾವು ರೈತರು, ಕೂಲಿಕಾರರು ಎಲ್ಲರೂ ಇದಕ್ಕೆ ಬೆಂಬಲ ಸೂಚಿಸಿದಾರೆ ಈ ಹೋರಾಟಕ್ಕೆ. ರೈತ ಸಂಘ, ಕೂಲಿಕಾರ ಸಂಘ, ಮಹಿಳಾ ಸಂಘ, ಎಲ್ಲ ಕಾರ್ಮಿಕ ಸಂಘಗಳು ಈ ಹಾಸ್ಟೆಲ್ ನೌಕರರ ಸಂಘಕ್ಕೆ ಬೆಂಬಲ ಸೂಚಿಸಿವೆ. ಸಾವಿರಾರು ಜನ ಫ್ರೀಡಂ ಪಾರ್ಕ್ನಲ್ಲಿ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಅಲ್ಲೇ ನಿರಂತರ ಧರಣಿ ಮಾಡ್ಬೇಕಂತೇವೆ. ನಮಗೆ ಸೇವಾ ಭದ್ರತೆ ಕೊಡಬೇಕು. ಇವರು ಸೇವಾ ಭದ್ರತೆನೇ ಇಲ್ಲ ನಮ್ಮ ನೌಕರರಿಗೆ. ಯಾವಾಗೋ ಯಾರಿಗೋ ಕೆಲ್ಸಕ್ಕಲ್ಲಿ ಹಾಕ್ತಾರೆ, ಡೆಪ್ಟೇಷನ್ ಅಂತ ಕೆಲಸ ತೆಗೆದು ಮನೆಗೆ ಕಳಿಸ್ತಾರೆ. ಹತ್ತಾರು ವರ್ಷ ಮಾಡಿ ಇವತ್ತು ಅವರು ಹತ್ಕೋತ ಮನೆಗೆ ಕೂಡ್ಬೇಕತ್ತು. ಅದಕ್ಕಾಗಿ ಎಲ್ಲ ಗೋಳ್ ತಪ್ಪಬೇಕಾದ್ರೆ ಸರ್ಕಾರ ಈ ಸಮಸ್ಯೆಗೆ ಸ್ಪಂದಿಸಬೇಕು, ಅವ್ರ ಬಗ್ಗೆ ಕಾಳಜಿ ವಹಿಸ್ಬೇಕು, ಅವರು ಮನುಷ್ಯರ ಅನ್ನೋದು ಅವ್ರಿಗೆ ನೆನಪಿರ್ಲಿ ಅಂತ ಹೇಳ್ತಾ ಇದ್ವು. ಅದಕ್ಕಾಗಿ ಈ ಒಂದು ಮೂಲಕ ನಾವು ಇವತ್ತು ಒಂದು ಟೋಕ್ ಟೋಕನ್ ಆಗಿ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತಾ ಸಲ್ಲಿಸ್ಬೇಕಂತ ಸಲ್ಲಿಸ್ತಾ ಇದ್ದೇವೆ. ಸರ್ಕಾರ ಈ ಮನವಿಗೆ ಸ್ಪಂದಿಸ್ ಸ್ಪಂದಿಸಬೇಕು ಅಂತೇಳಿ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ಹಾಸ್ಟೆಲ್ ನೌಕರರ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಇವತ್ತು ಮೊನ್ನೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಇವತ್ತು ಮೊನ್ನೆ ಆಯುಕ್ತರು ಹಿಂದುಳಿದ ಕಲ್ಯಾಣ ಇಲಾಖೆಯವರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಈ ಮನವಿ ಕೊಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ, ನಾವು ಸುಮಾರು ಈ ರಾಜ್ಯ ಸರ್ಕಾರದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಬಿ ಸಿ ಎಂ ಇಲಾಖೆಯಲ್ಲಿ ಹಾಗೂ Karnataka ವಸತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಇವತ್ತು ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಸ್ವಚ್ಛತಾ ಸಿಬ್ಬಂದಿ ಡಿ ಗ್ರೂಪ್ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ಇವತ್ತು ನೌಕರರು ದುಡಿತಾ ಬಂದಿದ್ದಾರೆ. ಆದರೆ ಸರ್ಕಾರ ಇವ ನಮ್ಮನ್ನು ಒಂದು ಜೀತ ಪದ್ಧತಿ ಥರ ಇವತ್ತು ಕಾಣ್ತಾ ಇದೆ. ಆ ಜೀತ ಪದ್ಧತಿಯನ್ನು ಇವತ್ತು ಸರ್ಕಾರ ಮುಕ್ತಿಗೊಳಿಸ್ಬೇಕು, ನಮಗೆಲ್ಲ ನೇರವಾಗಿ ಇಲಾಖೆಯಿಂದ ವೇತನ ಕೊಡಬೇಕು ಮತ್ತು ಸೇವಾ ಭದ್ರತೆಯನ್ನು ನೀಡಬೇಕಂತೇಳಿ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಸರ್, ಹುಲಗಪ್ಪ ಚಲವಾದಿ ಅಂತೇಳಿ, ಹಾಸ್ಟೆಲ್ ಹೊರಗುತ್ತಿ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
ಆ, ಇದಿಷ್ಟು ಆ, ನೌಕರ ಹೊರಗುತ್ತಿಗೆ ನೌಕರ ಏನಿದ್ದಾರೆ ಅವರ ಆ, ಮಾತುಗಳು. ಅಂದ್ರೆ ಅಧ್ಯಕ್ಷರು ಅವರು ಅಧ್ಯಕ್ಷರು ಮಾತನಾಡ್ತಿದ್ರು. ಜೊತೆಗೂ ಅಂದ್ರೆ ಇಲ್ಲಿ ನೌಕರರಿಗೆ ಸರಿಯಾದಂತಹ ಒಂದು ಪೇಮೆಂಟ್ ಅನ್ನ ಕೊಡ್ತಾ ಇಲ್ಲ. ಸುಮಾರು ಐದು ತಿಂಗಳ ಒಂಬತ್ತು ತಿಂಗಳ ಕಾಯಿಸ್ತಾ ಇದ್ದಾರೆ. ಹೀಗಾಗಿ ಸರಿಯಾದಂತಹ ಅಲ್ಲಿ ಮ್ಯಾನ್ ಪವರ್ ಅನ್ನ ಸರಿಯಾದಂತಹ ಯೂಸ್ ಮಾಡ್ಕೊಳ್ತಾ ಇಲ್ಲ, ಇದ್ದ ಮ್ಯಾನ್ ಪವರ್ ಅನ್ನ ತೆಗೆದೊಗಿತಾ ಇದ್ದಾರೆ. ಸೊ ಈ ರೀತಿಯಾಗಿ ಮಾಡಿದ್ರೆ ಯಾವ ರೀತಿ ಬದುಕೋದು ಅಂತಕ್ಕಂತಹ ತಮ್ಮ ಭಾವನೆಯನ್ನ ಇವತ್ತು ಆ ರಾಜ್ಯ ಅಧ್ಯಕ್ಷರು, ಅಂದ್ರೆ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರು ಇಟ್ಟಿದ್ದಾರೆ. ಮತ್ತೊಂದು ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.